Hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಮನೆಯಲ್ಲೇ ಕೆಮಿಕಲ್ಸನ್ನು ಬಳಸದೆ ತುಂಬ ರುಚಿಯಾಗಿ ಈಸಿಯಾಗಿ ಪೈನಾಪಲನ್ನು ಬಳಸ್ಕೊಂಡು ಸ್ಕ್ವ್ಯಾಶ್ ಮಾಡೋದು ಹೇಗೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಈ ಸ್ಕ್ವ್ಯಾಶನ್ನು ಬಳಸ್ಕೊಂಡು ಜ್ಯೂಸ್ ಮಾಡೋದು ಕೂಡ ನಾನು ಈ ವಿಡಿಯೋದಲ್ಲಿ ಕೊನೆಯಲ್ಲಿ ತೋರಿಸ್ತೀನಿ. ಖಂಡಿತ ವಿಡಿಯೋನ ಪೂರ್ತಿ ನೋಡಿ. ನಾನಿಲ್ಲಿ ಚೆನ್ನಾಗಿ ಹಣ್ಣಾಗಿರುವಂತಹ ಒಂದು ದೊಡ್ಡ ಸೈಜ್ ಪೈನಾಪಲನ್ನು ತೊಗೊಂಡಿದ್ದೀನಿ. ಈ ರೀತಿ ಕಟ್ ಮಾಡ್ತಿದ್ದೀನಿ ನೋಡಿ, ವಿಡಿಯೋದಲ್ಲಿ ತೋರಿಸ್ತಾ ಇರುವ ರೀತಿಯಲ್ಲಿ ಸಿಪ್ಪೆ ತೆಗೆದು ಈ ಸೈಜ್ನಲ್ಲಿ ಮೊದಲು ಕಟ್ ಮಾಡ್ಕೊಳ್ಳಿ. ನಂತರ ಈ ನಡುವಿಗಿರುವಂತಹ ಈ ಒಂದು ವೇಸ್ಟ್ ಏನಿದೆ ನೋಡಿ ಅದನ್ನು ತೆಗೀರಿ. ಅದಾದಮೇಲೆ ಈ ರೀತಿಯಾಗಿ ಪೀಸಸನ್ನು ಕಟ್ ಮಾಡ್ಕೊಳ್ಬೇಕು. ಈ ಸೈಜ್ ಇದ್ದರೆ ಸಾಕಾಗುತ್ತೆ. ನಿಮಗೆ ಸಾಧ್ಯ ಆದರೆ ಇನ್ನೂ ಸಣ್ಣ ಪೀಸ್ಗಳನ್ನು ಕೂಡ ಕಟ್ ಮಾಡ್ಕೊಳ್ಬೋದು. ಸಾಧಾರಣ ಹೊರಗಡೆಯಿಂದ ನಾವು ಸ್ಕ್ವ್ಯಾಶನ್ನೆಲ್ಲ ತೆಗಿತೀವಲ್ವ, ಅದರಲ್ಲಿ ಪ್ರಿಸರ್ವೇಟಿವ್ಸ್ ಎಲ್ಲ ಹಾಕಿರ್ತಾರೆ. ನಾವು ಈ ರೀತಿ ಆರ್ಗ್ಯಾನಿಕ್ ಆಗಿ ಮನೆಯಲ್ಲೇ ತುಂಬ ಈಸಿಯಾಗಿ ಸ್ಕ್ವ್ಯಾಶನ್ನು ಮಾಡಿಟ್ಕೊಳ್ಬೋದು. ಇದಕ್ಕೆ ಬೇರೆ ಏನು ಇಂಗ್ರೀಡಿಯೆಂಟ್ಸ್ ಬೇಡ, ಬರೀ ಪೈನಾಪಲ್ ಹಾಗೆ ಸಕ್ಕರೆ ಇದ್ದರೆ ಸಾಕಾಗುತ್ತೆ. ವಿಡಿಯೋದಲ್ಲಿ ನೋಡ್ತಿರೋ ಹಾಗೆ ನಾನು ಪೈನಾಪಲನ್ನು ಮಿಕ್ಸಿ ಜಾರ್ನಲ್ಲಿ ಹಾಕಿಬಿಟ್ಟು ಈ ರೀತಿ ಗ್ರೈಂಡ್ ಮಾಡಿ ಇದರ ಪಲ್ಪನ್ನು ಅಂದರೆ ಇದರ ರಸವನ್ನು ನಾನು ಕಂಪ್ಲೀಟಾಗಿ ಈ ರೀತಿ ಒಂದು ದೊಡ್ಡ ಪಾತ್ರೆಗೆ ತೆಗಿತಾ ಇದ್ದೀನಿ. ಇದರ ವೇಸ್ಟ್ ನಾವು ಉಪಯೋಗಿಸೋದೇನು ಬೇಡ. ಇದರ ಸ್ಕ್ವ್ಯಾಶನ್ನು ಕಂಪ್ಲೀಟಾಗಿ ಅಂದರೆ ಇದರ ಜ್ಯೂಸನ್ನು ತೆಗೆಯಬೇಕಾಗುತ್ತೆ ಮೊದಲು. ಸಾಧ್ಯವಾದಷ್ಟು ನಾವು ಹಣ್ಣಾಗಿರುವಂತಹ ಪೈನಾಪಲನ್ನು ಬಳಸಿದ್ರೆ ಸಿಹಿ ಕೂಡ ಇರುತ್ತೆ, ರುಚಿ ಕೂಡ ಚೆನ್ನಾಗಿರುತ್ತೆ. ನಾನಿಲ್ಲಿ ತೊಗೊಂಡಿರುವಂತಹ ಸಕ್ಕರೆ ನಿಮ್ಗಾಗಲೇ ತೋರಿಸಿದ್ನಲ್ವ, ಆ ಸಕ್ಕರೆನ ಈ ರೀತಿ ಸೋದಿಸ್ಕೊಂಡಿದ ಮೇಲೆ ಅದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಈಗ ಸ್ಟವ್ ಆನ್ ಮಾಡಿಕೊಂಡು ಮಧ್ಯ ಮಧ್ಯ ಮಿಕ್ಸ್ ಮಾಡ್ತಾ ಚೆನ್ನಾಗಿ ಕುದಿಸ್ಬೇಕು. ಎಷ್ಟು ಹೊತ್ತು ಕುದಿಸ್ಬೇಕು ಅಂತ ಹೇಳೋದಕ್ಕಿಂತ ನಮಗೆ ಇದನ್ನು ನೋಡಿದ್ರೆ ಗೊತ್ತಾಗುತ್ತೆ, ಅಲ್ಲಿವರೆಗೂ ನಾವು ಕುದಿಸ್ಬೇಕಾಗತ್ತೆ. ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ ಎಷ್ಟು ಕುದಿಸ್ಬೇಕು ಇದನ್ನು ಅಂತೇಳಿ. ಸರಿಯಾಗಿ ಹೇಳ್ಬೇಕಂದ್ರೆ ನಾವು ಇದನ್ನು ಮುಕ್ಕಾಲು ಪಾತ್ರೆ ಆಗುವಷ್ಟು ಇಟ್ಟಿದ್ವಲ್ವ, ಈಗ ಅರ್ಧ ಪಾತ್ರೆ ಆಗುವಷ್ಟಾಗಿದೆ. ಅಲ್ಲಿವರೆಗೂ ಕುದಿಸಿದ ಮೇಲೆ ತಣ್ಣಗಾದ ಮೇಲೆ ನಾನು ಒಂದು ಈ ರೀತಿಯಾದ ಬಾಟ್ಲಿಗೆ ಹಾಕ್ಕೊಂಡಿದ್ದೀನಿ. ಬೇರೆ ಬೇರೆ ಬಾಟ್ಲಿಗೆ ನಾನಿಲ್ಲಿ ಹಾಕಿದ್ದೀನಿ. ಅದರಲ್ಲಿ ಜ್ಯೂಸ್ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ನಾನೀಗ ಒಂದು ಗ್ಲಾಸ್ ತೊಗೊಂಡಿದ್ದೀನಿ. ಈ ಒಂದು ಗ್ಲಾಸ್ಗೆ ಒಂದು ಎರಡು ಸ್ಪೂನ್ ಆಗುವಷ್ಟು ಈ ಒಂದು ಸ್ಕ್ವ್ಯಾಶನ್ನು ಹಾಕ್ಕೊಂಡು ಅರ್ಧ ಅಥವಾ ಮುಕ್ಕಾಲು ಗ್ಲಾಸ್ ನೀರು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಕುಡೀರಿ. ತುಂಬ ಚೆನ್ನಾಗಿರುತ್ತೆ. ಪ್ರಿಸರ್ವೇಟಿವ್ಸ್ ಬಳಸದೆ ಈ ರೀತಿ ನೀವು ಸಹ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.